ನಮ್ಮ ಮಣಿ ಚೆನ್ನಾಗಿದ್ದಾವೆ ದಿವ್ಯಮ್ಮ. ಈಗ ಇಬ್ಬರೊಳಗೂ ಒಂದೊಂದು ಜೊತೆ ತಗೊಂಬಂದು. ನಾನು ಕೂಲಿ ಹೋಗಿದ್ದೆ, ಯಾರ ಒಂದು ಹದಿನೈದು ಸಾವಿರ ರೂಪಾಯಿ ದುಡ್ಡು ಒಂದೇ ತಾಗೆ ಆಗಿತ್ತು, ಅವರು ಕೊಟ್ಟಿದ್ರು, ಅದಕ್ಕೆ ತಗೊಂಬಂದೆ. ನೋಡೀಗ ಏಳು ಸಾವಿರ ರೂಪಾಯಿ, ಏಳು ಸಾವಿರ ರೂಪಾಯಿ. ಚೆನ್ನಾಗಿದ್ದಾವೆ, ಇಬ್ಬರೊಳಗೂ ಒಂದೊಂದು ಜೊತೆ ತಂದೈನಿ.
ಅಲ್ಲ ಕಣತ್ತೆ, ಸಾನು ಒಬ್ಳಿಗೆ ತರೋದು ಬಿಟ್ಟು ಅವಳಿಗೆಲ್ಲ ಯಾಕೆ ತಗೊಂಬಂದಿದ್ದೀವಿ? ಇವಾಗೆಲ್ಲ ಇನ್ನೇನು ತರಕ್ಕೆ ಹೋದೆ? ಮೊನ್ನೆನೂ ನಾನೇ ತಗಂದೆ, ಬ್ಯಾಡ ಕಣಪ್ಪ ನಾನೇನು ಹಾಕ್ಯಮಲ್ಲ ಅಂದ್ಲು. ಏನು ಏನಕ್ಕೆ ತರಕ್ಕೆ ಹೋದೆ ಸುಮ್ಮನೆ ಅತ್ಲಾಗೆ.
ಅವರಪ್ಪ ಹೆಂಗಂದಿತ್ತು, ತಾಂಬ ಇಬ್ಬರೊಳಗೆ ಒಂದೊಂದು ಜೊತೆ ನಮ್ತ. ಅವರಪ್ಪ ಏನೋ ದುಡ್ಡು ಕೊಟ್ಟಿತ್ತು, ಅದು ಅದು ಹಾಕಿ ಹದಿನೈದು ಸಾವಿರ ರೂಪಾಯಿ ಎರಡು ಜೊತೆಗೆ. ಬುಲ್ ರೇಟು ಯಪ್ಪ, ಕಾಲು ಚೆನ್ನೋ ತಮ್ಮ ಕಾಲು ಇವಾಗಂತೂ ಬುಲ್ ರೇಟ್ ಆಗ್ಬಿಟ್ಟೈತೆ. ಬಂಗಾರ ಆಗಲಿ ಬೆಳ್ಳಿ ಆಗಲಿ ಬುಲ್ ರೇಟ್ ಆಗ್ಬಿಟ್ಟೈತಿ. ಹ್ಞೂ ಚೆನ್ನಾಗಿದ್ದಾವೆ ನಮ್ಮ ಮಣಿ, ಚೆನ್ನಾಗಿದೆ ಕಣಮ್ಮ. ನನಗಂತೂ ತುಂಬ ಇಷ್ಟ ಅದು, ಚೆನ್ನಾಗಿದ್ದಾವೆ ಹೇಳು.
ಕಣತ್ತೆ, ನೀನೇನೋ ಉಂಗುರ ಏನೋ ಹಾಕಿದ್ದಲ್ಲ ಮಾಮ್ಗೆ, ಬಿಡಿಸ್ಕೊಂಬಂದೆ.
ಏ ಇಲ್ಲ ಕಣಪ್ಪ, ಇನ್ನನ ಇನ್ನೊಂದು ವಾರ ಬಿಟ್ಟು ಕೊಡ್ತೀನಿ ಅಂತ ಹೇಳವ್ರೆ. ಅತ್ಲಾಗೆ ನಾನು ಹೋದ್ರೆ ನೀನು ಇಸ್ಕೊಂಬ. ನಾಲ್ಕು ಬಂದಿದ್ದೀವಿ. ಈಗ ಮೊನ್ನೆ ನೋಡು ಹೊಸಾರ ಮಾಡಿಸಿದ್ವಿ ಒಟ್ಟೊಂದು ಜಾಸ್ತಿ ಆಯ್ತು. ಇವಾಗ ಬಂಗಾರದ ರೇಟ್ ಜಾಸ್ತಿ ಆಗೈತಿ ಅಂತೇಳಿ ಹೇಳ್ತಿದ್ರು. ಎಷ್ಟೊಂದು ಹೆಚ್ಚು ಕಮ್ಮಿ ಆಯ್ತು, ನಿಮ್ದು ಹಾಕ್ದಾಗ ಕಡಿಮೆ ಇತ್ತು ಅಂತ ಅವ್ರು ಹೇಳ್ತಿದ್ರು. ಇವಾಗ ಎಷ್ಟೊಂದು ಹತ್ಕೊ ಹತ್ಕೊಂಡು ಒಂದು ಲಕ್ಷ ಜಾಸ್ತಿ ಆಗುತ್ತೆ ನೋಡು ಅಂತ ಹೇಳ್ತಿದ್ರು. ನಾವು ನೋಡಿ ಕೂಲಿ ಮಾಡೀನಿ ಏಟು ಊಟ ಒಡವೆ ಮಾಡ್ಕೊಂಡ್ವಿ ಅಮ್ಮಂಗೆ ಆಗ್ತೈತಿ. ಯಾತ ತಂದಿರಂಗೆ ಇದ್ದೀರಾ, ಯಾತ ನೋಡ್ತಾ ಇದ್ದೀರಾ? ದಿವ್ಯಮ್ಗೂ ನಮ್ಮ ಸಹ ನಮಗೂ ಕಾಚೆನ್ ತಗೊಂಬಂದಿದ್ದೆ, ಇಬ್ಬರಳ್ಗೂ ತಲಕೊಂದೊಂದು ಜೊತಿನ. ಇವತ್ತು ಹೋಗಿ ತಗೊಂಬಂದೆ. ನೋಡ್ತಾ ಏನು ಕೂಲಿ ಮಾಡೀನಿ, ಇಬ್ಬರೊಳಗೂ ಕಾಲ್ಚೆನ್ ತಂದಿದ್ಯಾ ಅಲ್ಲ, ಇವಳಿಗೆ ಯಾಕೆ ತಗೊಂಬಂದೆ ದಿವ್ಯಮ್ಮಂಗೆ ನೀನು? ಅವಳಿಗೂ ಇಟ ಓಟ ಒಡವೆನೂ ಮಾಡಿಸ್ಕೊಟ್ಟಿದ್ದೀರಂತೆ. ನನ್ನ ಮಗಳು ಕಳ್ಳಲ್ ತಕಯ್ಯ, ನನ್ನ ಮಗಳು ಅದಕ್ಕೆ ಮಾಡಿಸ್ಕೊಟ್ಟಿದ್ದೀವಿ. ನನ್ನ ಮಗಳು ಅಂತ ತಿಳ್ಕೊಂಡಿದ್ದೀವಿ. ಅವಳು ಒಬ್ಳು ಇಲ್ಲ, ಇನ್ನೊಬ್ಳು ಮಗಳು ಇದ್ದಾಳೆ ಅಂಬ ತಿಳ್ಕೊಂಡು ನಾವು ನಮ್ಮ ಅಳಿಯನು ಇವನೇನೆ, ನನ್ನ ಮಗಳು ಅವಳೆ ಅಂತಲೇ ನಾವು ತಿಳ್ಕೊಂಡಿರೋದು. ಯಾವಾಗ ಅವಳು ಅಂತಂದು ಮಾಡೋದ್ಲ ಆವಾಗಿಂದಲೂ ನಾವು ಇವನೇ ಅಳಿಯ, ಎಲ್ಲ ನಮ್ದು ವ್ಯವಹಾರ ಆಗಿರ್ಬೋದು, ಮನೇದಾಗಿರ್ಬೋದು, ಎಲ್ಲ ಇವರೇ ನೋಡ್ಕೊಂಬೋದು. ಇವನೇ ನಮ್ಮ ಮನೆ ಅಳಿಯ. ನಾವು ಆವತ್ತಿಂದಲೂ ಇಲ್ಲಿ ಬಂದಾಗಿಂದಲೂ ನಮ್ಮನ್ನು ನೋಡ್ಕೊಂಡು ಇವತ್ತು ನಾವು ಇಟ ಒಟ ದುಡ್ಡು ಮಾಡ್ಕೊಂಡು ಇಟ ಒಟ ಒಡವೆ ಮಾಡಿಸ್ಕೊಂಡಿದೀವಿ ಅಂದರೆ ಇದಕ್ಕೆ ಕಾರಣ ನಮ್ಮ ಅಳಿಯನೇನೆ. ಹ್ಞೂ ನೋಡಮ್ಮ, ಅಲ್ಲ ನೋಡು, ಇವತ್ತು ಕೆಂಪಿ ತಂಗಿಗೆ ಓಟ್ ಇದಾತು. ಅಲ್ಲೆಲ್ಗೋ ಮದುವೆ ಆಗಿ ಬಂದು ಮದುವೆ ಆಗಿ ಹೋಗಿದ್ಲು. ಅಲ್ಲ ನೋಡು, ಇವತ್ತು ಇಲ್ಲಿ ಬಂದು ಏನು ಅದೃಷ್ಟ. ಹಾಂ, ಅತ್ಲಾಗ ಆ ಅಪ್ಪ ಅಪ್ಪ ನೋಡ್ಕೊಂಬ್ಲಿಲ್ಲ ಅಂದ್ರು ಈ ಅಪ್ಪ ಹೆಂಗೆ ನೋಡ್ಕೊಂಬ್ತಾನೆ? ಹಾಂ, ಅಮ್ಮಯ್ಯ ನೋಡ್ಕೊಂಬ್ಲಿಲ್ಲ ಅಂದ್ರೂ, ಅವ್ರ ಅಪ್ಪ ಅಮ್ಮ ನೋಡ್ಕೊಂಬ್ಲಿಲ್ಲ ಅಂದ್ರೂ ಇವತ್ತು ಏನು ಅದೃಷ್ಟ ಬಂತು ಅಲ್ವಿ? ಹ್ಞೂ ನೋಡು ಹೆಂಗ ನೋಡು, ಹೆಂಗೆ ಇನ್ನೊಬ್ರಾಗಿದ್ರೆ ಬಿಡು, ಬೇರೆಯವ್ರ ಮಕ್ಕಳು ಅಂಬರ್.
ಅಲ್ತಂಟೆ ಯಾವತ್ತಿಂದಲೂ ಅವಳು ಯಾವಾಗಂತ ಬದುಕು ಮಾಡೋದ್ಲು. ನನಗೂ ದಿವ್ಯಂಗೂ ಮದುವೆ ಮಾಡಿಸಿದ್ದು ಇವರೇನೆ, ಮದುವೆ ಮಾಡಿಸಿದ್ದು ಇವರೇನೆ. ಅವತ್ತಿಂದ ನೋಡ್ಕೊಂಬಂದು ನಮ್ಮ ಕಷ್ಟ ಸುಖ ಆಗಿರ್ಬೋದು, ಅವ್ರ ಕಷ್ಟ ಸುಖ ಆಗ್ಬೋದು, ಎಲ್ಲ ನಾವೇ ನೋಡ್ಕೊಂಬೋದು. ಅದಕ್ಕೆ ಅವರು ನಮ್ಗೆ ಹಾಕ್ತಾರೆ, ನಾವು ಅವ್ರಿಗೆ ಹಾಕ್ತೀವಿ. ನಮ್ಮ ಕಷ್ಟಕ್ಕೆ ಅವ್ರು ಹಾಕ್ತಾರೆ, ಅವ್ರ ಕಷ್ಟಕ್ಕೆ ನಾವು ಹಾಕ್ತೀವಿ. ಹಿಂಗೆ ಹೊಂದಾಣಿಕೆಯಿಂದ ನಾವು ಚೆನ್ನಾಗಿದ್ದೀವಿ.
ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಗ್ಬಿಟ್ಟು ಕಾಲ್ಚೇನು. ಏನಂಗೆ ಯಪ್ಪ ಯಪ್ಪ ಯಪ್ಪ, ಇವಮ್ಮ ಯಾ ಕಾಲ್ಚೇನ್ ತಮ್ಮನೈತೆ ನನಗೆ ಸ್ವಂತ ಮಗಳು ಅಮ್ಮಂಗೆ ಇವಳಿಗೆ. ಅಬ್ಬಬ್ಬ ಭಾರಿ ಇದ್ದಾಳೆ ಇವಳು, ಅಷ್ಟಿಷ್ಟಿಲ್ಲ ಇವಳಿಗೆ. ಇವಳು ನೋಡ್ಬಿಟ್ರೆ ನನಗೆ ನಾನು ಅಷ್ಟು ಸಿಟ್ಟು ಬರೋದಿಲ್ಲ. ಹಿಂಗೆ ಆಡ್ತಾಳೆ ಅಂದ್ರೆ ಹಂಗೆ ಆಡ್ತಾಳೆ. ಥೂ, ಇವಳು ನೋಡಿಬಿಟ್ರೆ ನನಗೆ ಮೈ ಮೈಯೆಲ್ಲ ಉರಿದೋಗ್ಬಿಡುತ್ತೆ. ಉರಿಸ್ತಾರೆ, ಎಷ್ಟು ಹೊಟ್ಟೆ ಉರಿಸ್ತಾರೆ ಇವ್ರು ನನಗೆ. ನೀವು ಅವಳನ್ನು ಮಾತಾಡಿಸ್ಬೇಕು, ಅವಳಿಗೆ ಒಂಥರ ಬೇಜಾರಾಗಲ್ವೇ? ಹಾಂ ನೋಡು ಪಾಪ, ಇಲ್ಲ ಸಿನಿಮಾ ಹೋಗ್ತಾಳೆ, ಆ ಸ್ವಂತ ಮಗಳ ಅಲ್ದಿರ ಅವಳಿಗೆ ಕಾಲ್ಚೆನ್ ತಮ್ಮಂದು ಅವಳಿಗೇನು ತರದಂಗಿದ್ರೆ, ಹಾಂ ಅವ ಇವಳಿಗೆ ಈಟ ಊಟ ಒಡವೆ ಮಾಡಿಸಿದ್ರೆ ಅವಳಿಗೂ ಮಾಡಿಸ್ಬೇಕು ಅಂಬೋದು ನಿಮಗೆ ಗೊತ್ತಾಗಲ್ವಿ? ಹಾಂ ಅವ್ರಿಗೂ ಈಟ ಊಟ ಮಾಡಿಸ್ರಿ ಅವಳಿಗೂ. ಅವಳತಕ ನೀನು ಏನೇ ಅಂದ್ರೂ ಇಷ್ಟೇ, ನಾವು ಅಲ್ಲಿ ಬೆಟ್ಟ ಹಾಕಿದ ಮೇಲೆ ಬೆಟ್ಟ ಹಾಕಿದೀವಿ, ಆತದ ನಾವು ತಲೆನೇ ಕೆಡಿಸ್ಕೊಂಬಲ್ಲ ಅಷ್ಟೇ. ನಾನು ಇಲ್ಲೇ ಕಣ್ಣೆದ್ರಾಗೆ ಇರ್ತಾಳೆ, ಬೇಜಾರು ಮಾಡ್ಕೊಂತಾಳೆ ಅಂತ ಏನೋ ಹೇಳ್ತೀನಮ್ಮ, ಹ್ಞೂ ಅರ್ಥ ಆಗುತ್ತೆ ಅಂತ. ಆದ್ರೆ ನೀನು ಹಿಂಗೆ ಹೇಳಿದ್ರೆ ನೀ ಏನು ಮಾಡೋದು ಬಿಡು, ಪಾಪ ಅವಳಿಗೆ ಬೇಜಾರಾಗುತ್ತೆ, ಅದಕ್ಕಾಗಿ ನಾನು ಹೇಳೋದು. ಅಂತಂದ್ರೆ ಕಣೆ ವೀಣಮ್ಮ, ತರ್ಲಾಳು ಬಾ ಅಲ್ಲಲ್ಲಿ ತಂಟಿ ತರ್ಲಾಳು.
ಯಮ್ಮ ಸುಮ್ಮನೆ ಹೋಗಲ್ಲ ಕಣಪ್ಪ, ಬಾಯಿ ಮುಚ್ಕೊಂಡು ಏನಾದರೂ ಒಂದು ಹೇಳುತ್ತೆ ಕಣತ್ತೆ. ಯಮ್ಮನ ನೋಡಿಬಿಟ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಬರೋದಿಲ್ಲ, ಯಮ್ಮನ ಮಾತಾಡಿಸ್ಲೇಬಾರ್ದು ಅನಿಸುತ್ತೆ.
ಅವಳು ಹಂಗೆ ಹೇಳು, ನಾವು ಕೂಲಿ ಹೋದ್ರೂ ಏನೋ ಒಂದು ಅಂಕ್ಲು ಮಾತಾಡ್ತಾಳೆ, ಏನೋ ಚೆನ್ನಾಗಿದ್ರು ಒಂದು ಮಾತಾಡ್ತಾಳೆ. ಇವಾಗ ನಮ್ಮ ಅಮ್ಮನಿಗೆ ಕಾಲ್ಚೆನ್ ತಮ್ಮಂದಿದ್ದೀನಲ್ಲ, ಅದಕ್ಕೆ ಅವಳಿಗೆ ಹೊಟ್ಟೆ ಉರಿ ಸಹಿಸ್ಕೊಂಬಂಗೆ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ಏನೋ ಒಂದು ಮಾತಾಡ್ತಾಳೆ ಬಿಡು. ಅವಳ ಬಗ್ಗೆ ಎಲ್ಲ ಯಾಕೆ ತಲೆ ಕೆಡಿಸ್ಕೊಂತಿ, ಹಂಗೆ ಇರಲಿ ಅವಳು. ಅವಳು ಈಗ ನಾವು ನಿಮ್ಮ ಮಾಮಂತೂ ಒಪ್ಪಲ್ಲ ಕಣಪ್ಪ, ಕರೆಯೋಕ್ಕೂ ಒಪ್ಪಲ್ಲ, ಮಾತಾಡ್ಸೋಕ್ಕೂ ಒಪ್ಪಲ್ಲ. ಅಪ್ಪಯ್ಯ ಕಾಲು ಹಿಡ್ಕೊಂಡು ಬೇಡ್ಕೊಂಡ್ರು ನಮ್ಮ ಅಪ್ಪನ ಮಾತಿಗೆ ಬೆಲೆ ಕೊಟ್ಟಿಲ್ಲ, ನಮ್ಮ ಅಪ್ಪನ ಮಾತಿಗೆ ಬೆಲೆ ಕೊಟ್ಟಿಲ್ಲ ಅಂದಮೇಲೆ ಅವಳನ್ನ ಯಾಕೆ ಮಾತಾಡಿಸ್ಬೇಕು, ಅವಳನ್ನ ಯಾಕೆ ಕರಿಬೇಕು? ಅಪ್ಪ ಎಂಬುದೇ ನನ್ನ ಪ್ರೀತಿ ಇದ್ದಿದ್ರೆ ಅವಳಿಗೆ ಮಾಡ್ತಿರ್ಲಿಲ್ಲ.
ಮತ್ತು ಎಲ್ಲ ಮಾಡಿದ್ದಾಯಿತು, ಸ್ವಲ್ಪ ಮನೆಗಿನೇ ಕಟ್ಕೋಬೇಕು ಕಣತ್ತೆ. ನೀವು ಒಡವೆ ವಸ್ತು ಮಾಡಿಸ್ಕೊಂಡ್ರಿ ಸ್ವಲ್ಪ ಇವಾಗ ಮನೆ ಕಟ್ಕೊಂಡ್ರೆ ಸಾಕು. ಆಮೇಲೆ ಹೆಂಗನೋ ಸಾನೂನ್ ಮದುವೆ ಮಾಡ್ಬೋದು. ಸಾನೂನ್ ಮದುವೆ ಮಾಡೋ ಅಷ್ಟೊತ್ತಿಗೆ ಸ್ವಲ್ಪ ಮನೆಗಿನೇ ಮಾಡ್ಕೊಬಿಟ್ರೆ ಹೆಂಗೋನೋ ಮದುವೆ ಮಾಡ್ಬೋದು ಕಣತ್ತೆ. ಅದಕ್ಕೆ ಫಸ್ಟ್ ಇವಾಗ ಒಂದು ಸ್ವಲ್ಪ ಮನೆಗಿನೇ ಕಟ್ಕೊಂಬದು ನೋಡಬೇಕು.
ಹ್ಞೂ ಕಣಪ್ಪ, ಅದೇ ಇರೋದು, ನಿಮ್ಮ ಮಾಮ್ಗೂ ಅದೇ ಇರೋದು, ನನಗೂ ಅದೇ ಇರೋದು. ಸ್ವಲ್ಪ ಸಾಲ ಗೀಲನಾಗ್ಲೇಳು ಮಾಡಿ ಕಟ್ಕೊಂಡ್ರೆ ಆಮೇಲೆ ಹೆಂಗೋ ತೀರಿಸ್ತೀವಲ್ಲ ಅಂಬ ಒಂದು ಇದಕ್ಕೆ ನಾವು ಹೆಂಗೋ ಬೇಕಾದ್ರೆ ಕಟ್ಕೊಂತೀವಿ ಕಣಪ್ಪ. ಹೆಂಗೋ ಆವತ್ತಿಲ್ಲಿ ಬಂದಾಗಿಂದನೂ ಈ ಊರಿಗೆ ಬಂದಾಗಿಂದಲೂ ನಮ್ಗೇನು ಹೆಂಗೋ ಒಳ್ಳೇದಾಗೈತಿ. ಯಾಕೆ ತಂದಿದೀಯ ಶಾರದಮ್ಮ, ಯಾಕೆ ತಂದಿರೋದು? ಏ ಇಬ್ರಳ್ಗೂ ನನ್ನ ಜೊತೆ ಕಾಲ್ಚೆನ್ ತಗೊಂಬಂದಿದ್ದೀವಿ, ನಮಗೂ ಸಹ ನಮಗೆ ಇಬ್ರಳ್ಗೂ ಕಾಲ್ಚೆನ್ ತಮ್ಮನ್ನೇ ಒಂದು ಹದಿನೈದು ಸಾವಿರ ಕೊಡ್ಬೇಕಾಗಿತ್ತು. ಅದಕ್ಕೆ ಯಪ್ಪ ಹುಡುಗರಿಗೂ ನನ್ನ ಜೊತೆ ಕಾಲ್ಚೆನ್ ತಮ್ಮನ್ ಕೊಡು ಅಂತು ಅದಕ್ಕೆ ತಗೊಂಬಂದಿದ್ದೆ. ಹ್ಞೂ ನೀವು ಕಾಲ್ಚೆನ್ ಅದು ತಾಮನರದು ನೀವು ಮಾತಾಡ್ಸೋದ್ಕೇನೆ ಮಗಳು ಮಗಳು ಅಂತೇಳಿ ಅಮ್ಮಣಿ ಅಮ್ಮಣಿ ಅಂತ ಮಾತಾಡ್ಸೋದ್ಕು, ಅವಳು ನೋಡಿದ್ರೆ ಅಮ್ಮ ಅಪ್ಪ ಅಂತ ಮಾತಾಡ್ಸೋದ್ಕು ಅವಳು ವೀಣಾ ಎಷ್ಟು ಉರ್ಕೊಂಬ್ತಾಳೆ. ಹ್ಞೂ ಅಂತಂದ್ರೆ ಈ ಕಾಲ್ಚೆನ್ ತಂದ್ಕೊಡೋದು ಅಂಥವೆಲ್ಲ ಮಾಡಿದ್ಯಾ ಅಂತಂದರೆ ಇನ್ನು ಬೋಲ್ ಹೊಟ್ಟೆ ಉರ್ಕೊಂಬ್ತಾಳೆ. ಏ ಅವಳು ಏನೆಂದ್ರು ಬೋಲ್ ಹೊಟ್ಟೆ ಉರ್ಕೊಂಬ ಜಾಸ್ತಿ ಅಪ್ಪ, ಭಾಳ ಹೊಟ್ಟೆ ಉರ್ಕೊಬಿಡ್ತಾಳೆ. ಇದೆಲ್ಲ ಏನಾನ ಗೊತ್ತಾಗ್ಬಿಟ್ರೆ ಅವಳಿಗೆ ಗೊತ್ತಾಗೋದು. ನಾಳೆ ಇಲ್ಲ ಆಸೆ ಓದ್ಲು ನೋಡ್ಕೊಂಡು ಹೋದ್ಲು. ಅಲ್ಲಲ್ಲಿ ತಮ್ಮ ಹೇಳೈತೆ, ಅಲ್ಲೇ ಕಾಲ್ಚೆನ್ ತಮ್ಮಂದವ್ರೆ ಅವಳಿಗೂ ತಂದವ್ರೆ ಕಾಲ್ಚೆನ್ ಅಂತೇಳಿ ಅಲ್ಲೇ ಹೇಳ್ಬಿಟ್ಟೈತೆ. ಯಪ್ಪ ಯೋಟ್ ಹೊಡ್ಕೊಂತಾಳೆ, ಯೋಟ್ ಬೈಕೆ ಅಂತಾಳೆ, ಏನೋ ಎಲ್ಲಾರ ತಗೋನು ಬೈಕೊಂಡು ಓಡಾಡ್ತಾಳೆ. ಏನು ಸ್ವಂತ ಮಗಳಮ್ಮಂಗೆ ಏನು ಹೊಡ್ಕೊಂತಾರೆ, ಹಿಂಗೆ ಹಿಂಗೆ ಅಂತ ಒಟ್ಟು ಕಂತಾಳೆ.
ಯಾವುದು ತಲೆ ಕೆಡಿಸ್ಕೊಬೇಡ್ರಿ ಕಣತ್ತೆ, ನೀವು ಯಾರು ಹೆಂಗನ ಮಾತಾಡ್ಕೊಂಬ್ಲೇಳು ಅಷ್ಟೇ. ಹ್ಞೂ ಹೊಟ್ಟೆನ ಒಂದಿಷ್ಟು ನಿಮ್ಮ ಮನೆ ಕಟ್ಕೊಂಬಂದು ನೋಡ್ಕೇಳ್ರಿ. ಅಯ್ಯೋ ಅದನ್ನ ಒಂದ್ಲಂತ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ, ಅವ್ರ ಯೋಗ್ಯತೆಗೆ ಏನು ಮಾಡೋಕ್ಕಾಗುತ್ತೆ, ಏನು ಮಾಡ್ತಾರೆ? ಬಂದು ಇಲ್ಲಿ ನೆಂಟ್ರೂರಾಗ ಸೇರ್ಕೊಂಡವ್ರೆ, ಏನು ಮಾಡ್ತಾರೆ ನೋಡೋಣ, ನೆಂಟ್ರೂರಾಗ ಬಂದು ಸೇರ್ಕೊಂಡವರು ಹಂಗೆ ಹಿಂಗೆ ಅಂತ ಎಷ್ಟು ಮಾತಾಡೋರಂತೆ ಗೊತ್ತೇ. ಹ್ಞೂ ಬಾಯಿಗೆ ಬಂದಂಗೆ ಬೈಕೊಂಬಳಂತ ಅಷ್ಟಂದ್ರು ಸ್ವಲ್ಪ ದುರಂಕಾರನೂ ಕಡಿಮೆ ಆಗಿಲ್ಲ ಅವಳಿಗೆ, ಭಾಳ ಜಂಬ ದುರಂಕಾರ ಐತೆ ಅವಳಿಗೆ.
ಅಯ್ಯೋ, ನಾನು ನೋಡಿದ್ರಂತೂ ಬೈಕೆ ಅಂತಿರ್ತಾಳೆ. ನಾನೇ ಆತ ಮಾತಾಡೋಕೋಲ್ಲ, ಸುಮ್ಮನೆ ನನ್ನ ಪಾಡಿಗೆ ನಾನು ಹೋಗ್ತೀನಿ, ನನ್ನ ಪಾಡಿಗೆ ನಾನು ಬರ್ತೀನಿ ಅಷ್ಟೇ. ನಾನು ನೋಡಿದ್ರೆ ಬೈಕ್ ಅಂತ ಇರ್ತಾಳೆ, ಅಷ್ಟಿಷ್ಟು ಬೈಕಮಲ್ಲ ನನ್ನ. ಹ್ಞೂ ಬಾ ಹಿಂಗೆ ಬಂದಂಗೆ ಬೈಕ್ ಅಂತಿರ್ತಾಳೆ. ಬೈಕೆಂಬ್ಲಾಳು ಸುಮ್ಕಿರು, ಹೆಂಗನ ಬೈಕೆಂಬ್ಲಾಳು ಅವಳಿಗೆ. ಇವಾಗ ನಾವೆಲ್ಲರೂ ಚೆನ್ನಾಗಿದ್ದೀವಲ್ಲ, ಅದು ನೋಡಿ ಸಹಿಸ್ಕೊಂಬಕ್ಕಲ್ಲ. ನಾನು ನನ್ನ ಮಗ ಎಲ್ಲರೂ ಇಲ್ಲಿ ಬತ್ತಾ ಹೋಗ್ತಾ ಇರೋದು ಎಲ್ಲ ನೋಡಿ ಸಹಿಸ್ಕೊಂಬಕ್ಕಲ್ಲ. ಹಿಂಗೆ ಒಟ್ಟುಡ್ಕಿ ಅವಳು ವೀಣೆ ಯಾರನ್ನ ಚೆನ್ನಾಗಿದ್ದಾರೆ ಅಂತಂದರೆ ನೋಡಿ ಸಹಿಸ್ಕೊಂಬಲ್ಲ ಅವಳು ಯಾವಾಗಿಂತಲೂ ಅವಳು ಹಂಗೇನೆ. ಹ್ಞೂ ಒಟ್ಟಿನಲ್ಲಿ ಅವಳು ಇವಾಗ ಕಷ್ಟಪಡ್ತಾ ಇದ್ದಾಳೆ, ಕಷ್ಟಪಟ್ಟು ಮಾಡ್ಕೊಂಡು ತಿಂತಾ ಇದ್ದಾಳಲ್ಲ ಅದಕ್ಕೆ. ಹ್ಞೂ ಇವಾಗ ದಿವ್ಯಮ್ ಚೆನ್ನಾಗಿರೋದು ನೋಡಿ ಒಟ್ಟುಡ್ಕೊಂತಾಳೆ ಅಷ್ಟೇನೆ.
ಆಯ್ತು ಅಕ್ಕ, ಅವಳು ಮನೆಯಾಗ ಏನು ಸುಮ್ಮನೆ ಕುತ್ಕೊಂಬಲ್ಲ, ಎರಡೋ ಮೂರೋ ಬ್ಲೌಸು ಹೊಲ್ದಾದರೂ ಜೀವನ ಮಾಡ್ತಾಳೆ. ಸುಮ್ಮನೆ ಕುತ್ಕೊಂಡು ಏನು ಅವಳೇನು ಟೈಮ್ ಪಾಸ್ ಮಾಡಲ್ಲ, ಏನಿಲ್ಲ. ಆರಾಮಾಗೆ ಅವಳು ಒಂದೆರಡು ಮೂರೋ ಜಾಕೆಟ್ ಹೊಲ್ದು ಮನೆ ಖರ್ಚೆಲ್ಲ ನೋಡ್ಕೊಂತಾಳೆ. ನಮ್ಮ ದುಡಿಯೋದು ನಾವು ಉಳಿತೈತೆ ಅಷ್ಟೇ. ಹ್ಞೂ ಇಬ್ಬರು ಸಂತೋಷವಾಗಿ ನಾನು ನನ್ನ ಹೆಂಡ್ತಿ ಜೀವನ ಮಾಡ್ತಾಯಿದ್ದೀವಿ. ಮಕ್ಕಳೊಂದು ಆಗಿಲ್ಲ ಅಂಬೋದೊಂದು ಚಿಂತೆ ಅಷ್ಟೇ. ಮಕ್ಕಳಾಗ್ಲಿಲ್ವಲ್ಲಪ್ಪ ಇಷ್ಟು ದಿನ ಆದ್ರೂ ಅಂಬೋದೊಂದು ಚಿಂತೆ ಮಾಡ್ತೀವಿ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ನಮಗೇನು ಬೇರೆ ಚಿಂತೆ ಏನೂ ಇಲ್ಲ. ನಾವೇನು ಯಾವುದೇ ನಾವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಇವಾಗ ಅತ್ತೆ ನೀನು ನೋಡ್ಕೊಂತೀಯ, ಎಲ್ಲರೂ ಈಗ ನಮ್ಮ ಗಿರ್ಜಿಂಬೆನು ಎಂತ ಚೆನ್ನಾಗಿ ಎಲ್ಲರನ್ನೂ ನೋಡ್ಕೊಂತಾಳೆ, ಅದೇ ನಮಗೆ ಖುಷಿ ಅಷ್ಟೇ. ನಾವೇನು ನಾವು ತಲೆನೇ ಕೆಡಿಸ್ಕೊಂಬಕ್ಕೋಲ್ಲ, ಏನು ನಾವು ಮಾತಾಡೋಕ್ಕೋಗಲ್ಲ. ನಮ್ಮ ಪಾಡಿಗೆ ನಾವು ಒಟ್ಟಿನಲ್ಲಿ ಆರಾಮಾಗಿ ಇದೀವಿ ಅಷ್ಟೇ.
ಹ್ಞೂ ಮತ್ತೆ ಹಂಗೆ ಇರ್ಬೇಕು ಹೇಳಿ. ಇವಾಗಿನ ಕಾಲದಾಗ ನಾನು ನಮ್ಮ ಅಯ್ಯಪ್ಪನಾಗ್ಲಿ ಹೇಳು, ಕೂಲಿ ಮಾಡ್ಕೊಂಡಾಗ್ಲಿ ಹೇಳು, ಹೆಂಗೆ ಜೀವನ ಮಾಡ್ತೀವಿ ಹೇಳು. ಹಾಂ, ನೀನೇ ನೋಡಿದ್ಯಾ, ಅವಳು ನಮ್ಮ ಅಮ್ಮನಿನ ಓದಿಸ್ಕೊಂಡು ನಾವು ಎಷ್ಟು ಚೆನ್ನಾಗಿದ್ದೀವಿ. ಹ್ಞೂ ಈಗ ನಾನು ಅವತ್ತು ಹಂಗೆ ಅನ್ಕೊಂಡೆ, ನನ್ನ ದೊಡ್ಡ ಮಗಳು ಯಾವಾಗ ಹಂಗೆ ಮಾಡಿದ್ಲು ಅವತ್ತೇ ನಾನು ಡಿಸೈಡ್ ಮಾಡ್ಕೊಂಡೆ, ನನ್ನ ಮಗಳು ಇವತ್ತು ಇವಳೇ ಅಂತಾರೆ. ನಮ್ಮ ನಮ್ಮ ಅಯ್ಯಪ್ಪ ಅಂತೂ ಈಗ ಸಹ ನಮಗೆ ನಾನು ಇವಳ ಮೇಲೇ ಬೋಲ ಆಸೆ ಪಡುತ್ತೆ. ದಿವ್ಯಮ್ಮ ದಿವ್ಯಮ್ಮ ಅಂತ ಇವಳ ಮೇಲೇ ಬೋಲ ಆಸೆ ಪಡುತ್ತೆ. ಭಾಳ ಆಸೆ ಇಕ್ಕೊಂಡೈತೆ ಇವಳ ಮೇಲೆ.
ನೋಡಿದ್ರಲ್ಲ ವೀಕ್ಷಕರೇ, ನಾವೆಲ್ಲರೂ ತುಂಬ ಚೆನ್ನಾಗಿದ್ದೀವಿ ಇವಾಗ. ನಾವು ನಮ್ಮ ಅತ್ತೆಯವರು ಎಲ್ಲನ ನಮ್ಮ ನನ್ನ ಹೆಂಡ್ತಿ ನಂಗೆ ದಿವ್ಯನ ತುಂಬ ಚೆನ್ನಾಗಿ ನೋಡ್ಕೊಂತಾರೆ. ಇವರಿಬ್ಬರೂ ಕಾಲು ಚೈನೆಲ್ಲ ತೊಗೊಂಬಂದು ಕೊಡ್ತಾರೆ, ಚೆನ್ನಾಗಿ ನೋಡ್ಕೊಂತಾರೆ, ಭಾಳ ಚೆನ್ನಾಗಿ ನೋಡ್ಕೊಂತಾರೆ. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೂ ಏನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಎಲ್ರಿಗೂ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ thank you, tata, bye bye, see you.